ಸಿಎಂ ಸಿದ್ದರಾಮಯ್ಯಗೆ ಜಾತಿ ಗಣತಿ ವರದಿ ಸಲ್ಲಿಸಿದೆ ಆಯೋಗ. ಹಿಂದುಳಿದ ವರ್ಗಗಳ ಆಯೋಗದಿಂದ ವರದಿ ಸಲ್ಲಿಕೆಯಾಗಿದೆ. ಒಟ್ಟು 13 ಪ್ರತಿಗಳಲ್ಲಿ ಸಿದ್ಧವಾಗಿರುವ ಜಾತಿ ಗಣತಿ ವರದಿ ಬಹಳ ವಿವಾದಾತ್ಮಕದಲ್ಲಿ ಇದ್ದಂತಹ ವರದಿ ಈಗ ಆಯೋಗದಿಂದ ಸಲ್ಲಿಕೆ ಆಗಿದೆ. ಒಟ್ಟು 13 ಪ್ರತಿಗಳಲ್ಲಿ ಸಿದ್ಧವಾಗಿರುವಂತಹ ಜಾತಿ ಗಣತಿ ವರದಿ ಇದು. ಪ್ರಬಲವಾಗಿ ಒಂದಷ್ಟು ವಿರೋಧ ಇತ್ತು, ಒಂದಷ್ಟು ಆಗ್ರಹ ಕೂಡ ಇತ್ತು. ವಿಧಾನಸೌಧಕ್ಕೆ ಆಗಮಿಸಿ ವರದಿಯನ್ನ ಸಲ್ಲಿಸಿದ್ದಾರೆ Jayaprakash Hegde. ಹಿಂದುಳಿದ ವರ್ಗಗಳ ಆಯೋಗದಿಂದ ವರದಿ ಸಿದ್ಧವಾಗಿದೆ, ವೈಜ್ಞಾನಿಕವಾಗಿಯೇ ಈ ವರದಿಯನ್ನ ಸಿದ್ಧಪಡಿಸಲಾಗಿದೆ ಅಂತ ಹೇಳಲಾಗುತ್ತೆ. ವರದಿ ಕುರಿತಾದ ವಿವಾದ ಹಾಗೂ ಆಕ್ಷೇಪಗಳಿಗೆ ಉತ್ತರ ನೀಡೋದಿಲ್ಲ, ಅದು ಸರ್ಕಾರಕ್ಕೆ ಬಿಟ್ಟದ್ದು. ಸರ್ಕಾರ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ವರದಿಯನ್ನ ಸರ್ಕಾರ ಬಿಡುಗಡೆ ಮಾಡುವಂತದ್ದು ಸಿಎಂ ಸಿದ್ದರಾಮಯ್ಯನವರಿಗೆ ಬಿಟ್ಟಿದ್ದು ಅಂತ Jayaprakash Hegde ಅವರು ಹೇಳಿದ್ದಾರೆ. ಈಗಾಗಲೇ ಹಿಂದುಳಿದ ವರ್ಗಗಳ ಆಯೋಗ ಏನಿದೆ ವರದಿಯನ್ನ ಸಲ್ಲಿಕೆ ಮಾಡಿದೆ. ಒಟ್ಟು 13 ಪುಟ ಪ್ರತಿಗಳು ಇರುವಂತಹ ಈ ವರದಿಯನ್ನ Jayaprakash Hegde ಅವರು ಸಲ್ಲಿಕೆ ಮಾಡಿ ಒಂದಷ್ಟು ಮಾಹಿತಿಯನ್ನು ಕೂಡ ಅವರು ಹೇಳಿದ್ದಾರೆ. ಈ ವರದಿ ಸಿದ್ಧವಾಗಿದೆ 13 ಪುಟಗಳಲ್ಲಿ. ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವಂತದ್ದು ಸರ್ಕಾರಕ್ಕೆ ಬಿಟ್ಟಿದ್ದು, ಸಿಎಂ ಸಿದ್ದರಾಮಯ್ಯನವರಿಗೆ ಬಿಟ್ಟಿದ್ದು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಮಾತ್ರ ನಮ್ಮ ಜವಾಬ್ದಾರಿ, ಉಳಿದಂತೆ ಸರ್ಕಾರಕ್ಕೆ ಬಿಟ್ಟು.
ಓಕೆ, ಹಾಗಾದ್ರೆ ಕಾಯ್ಬೇಕೀಗ ಸರ್ಕಾರ ಅದು ಹೊರ ಇದು ಮಾಡುವವರೆಗೂ.
ಸರ್ಕಾರ ಹೌದು ಹೌದು. ವಿರೋಧ ಯಾರು ಮಾಡಲಿಲ್ಲ, ನಮಗೆ ಕೊಡಬಾರ್ದು ಅಂತ ನಮ್ಮ ಹತ್ರ ಯಾರು ಹೇಳೇ ಇಲ್ಲ.
ಅಲ್ಲ ಸರ್, ಸರ್ಕಾರದ ನಾಯಕರುಗಳೇ ಸಾಕಷ್ಟು.
ಅದು ಅದು ನಾವು ಸರ್ಕಾರ ಕೊಡ್ತೇವೆ, ಉಳಿದದ್ದು ಸರ್ಕಾರಕ್ಕೆ ಬಿಟ್ಟದ್ದು ತೀರ್ಮಾನಗಳು.
ಸರ್, ತೀರ್ಮಾನ ಸರ್ಕಾರವೇ, ಬಟ್ ಪ್ರಬಲ ಜಾತಿಗಳು ಎಲ್ಲೋ ಒಂದ್ ಕಡೆ ವಿರೋಧ ಮಾಡಿದ್ರು, ಯಾವುದೇ ಕಾರಣಕ್ಕೂ ಕೂಡ
ನಮ್ಮ ಹತ್ರ ಬಂದು ವಿರೋಧ ಮಾಡಲಿಲ್ಲ ಯಾರು,
ಸರ್, ನಿಮಗೆ ಕೂಡ ಒಂದು ಪತ್ರ ಕೊಟ್ಟಿದ್ರು ಸರ್, ಲಿಂಗಾಯತ ಸ್ವಾಮೀಜಿಗಳು, ಆಮೇಲೆ ಒಕ್ಕಲಿಗ ಸ್ವಾಮೀಜಿಗಳು, ಇವರು ಕೂಡ ನಿಮ್ಮೇ ಭೇಟಿ ಮಾಡಿಕೊಟ್ಟಿದ್ರು ಸರ್.
ಅದನ್ನು ಕೊಟ್ಟಿದ್ದಾರೆ. ನಾವು ನಮ್ಮ ವರದಿಯನ್ನ ದತ್ತಾಂಶದ ಆಧಾರದ ಮೇಲೆ ವರದಿಯನ್ನು ತಯಾರು ಮಾಡಿದ್ವಿ, ಅದನ್ನು ಮುಖ್ಯಮಂತ್ರಿಗೆ ಕೊಡ್ತೇವೆ.
ಸರ್, ಏನಾದ್ರು
ಮುಂದೆ ಸರ್ಕಾರ ತೀರ್ಮಾನ ತಗೊಳ್ಳಿ.
ಅಂತ ಯಾಕೆ ಕಾಂತರಾಜು ವರದಿ, ಜಯಪ್ರಕಾಶ್
ನಾವು ಈಗ ಹೇಳಲಿಕ್ಕೆ ಬರೋದಿಲ್ಲ. ನಮಗೆ ಸರ್ಕಾರಕ್ಕೆ ವರದಿಯನ್ನು ಕೊಡೋದು ಬಿಟ್ಟರೆ ಅದ್ರ ಮಾಹಿತಿಯನ್ನು ರಿಲೀಸ್ ಮಾಡಲಿಕ್ಕಿಲ್ಲ.
ಇಲ್ಲ ಪರಿಷ್ಕಾರ ಎಷ್ಟು ಎಷ್ಟು
ಹೌದು, ಒಂದು ಕಾಪಿ ತಂದು ಮುಖ್ಯಮಂತ್ರಿಗಳು ಕೊಡ್ತೇವೆ.
ಎಷ್ಟು ಎಷ್ಟು ಪುಟಗಳು
ಬಹಳ ಸುಂದರ, ಯಾಕಂದ್ರೆ ಹಲವಾರು ವರ್ಷದಿಂದ ಇಲ್ಲೇ ಇತ್ತಲ್ಲ ಆಯೋಗದಲ್ಲಿ, ಅದನ್ನು ಸರ್ಕಾರಕ್ಕೆ ತಲುಪಿಸುವಂತ ಜವಾಬ್ದಾರಿ ನಮಗೆ ಬಂತು, ಸಂತೋಷ ಪಡ್ತಾ ಇದ್ದೇನೆ.
ಸರ್, ಇದು ಕಾಂತರಾಜ್ ಅವರದ ವರದಿ ಆಗಿರುತ್ತೆ ಅಥವಾ Jayaprakash Hegde ಅವರ ವರದಿ ಆಗಿರುತ್ತೆ?
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವರದಿಯಾಗಿರ್ತದೆ.
ಸರ್,
ಅದನ್ನ ತಾವು ಸರ್ಕಾರ ಪಬ್ಲಿಕ್ ಡೊಮೈನ್ ತರ್ತಾರೆ, ಆಗ ತಾವೇ ಓದಿ ತೀರ್ಮಾನ ಮಾಡ್ಬೋದು.
ಇಲ್ಲ, ವೈಜ್ಞಾನಿಕವಾಗಿ ಆಗಿದೆಯಾ ಅಂತ ಸರ್ ನಿಮ್ಮ ಪ್ರಕಾರ?
ಆಗಿದೆ ಆಗಿದೆ ನನ್ನ ಪ್ರಕಾರ. ಯಾವ ಹಿಂದಿನ ಆಯೋಗದಲ್ಲಿ ಎಲ್ಲ ಸ್ಯಾಂಪಲ್ ಸರ್ವೆ ಮಾಡಿರೋದು, ಇದರಲ್ಲಿ 90% ಶೇಕಡ ಜಾಸ್ತಿ ಆಗಿದೆ ಸರ್ವೆ.
ಸರ್, ಪ್ರಬಲ ಸಮುದಾಯಗಳು ಇದನ್ನ ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂಥದ್ದು.
ನಂಗೆ ಗೊತ್ತಿಲ್ಲ, ಅದು ಸರ್ಕಾರಕ್ಕೆ ತೀರ್ಮಾನಕ್ಕೆ ಬಿಟ್ಟದ್ದು. ಅದು ನಾವು ವರದಿಯನ್ನು ಸರ್ಕಾರಕ್ಕೆ ಕೊಡ್ತೀವಿ,
ಸರಿ, ಈ ಸರ್
ಅದು ಸರ್ಕಾರಕ್ಕೆ ಬಿಟ್ಟಂಥದ್ದು, ನಮ್ಗೆ ಸಂಬಂಧ ಇಲ್ಲ.
ಸರ್.
ಅದೇ ಡೇಟಾ ಮೇಲೆ ತಯಾರಾಗಿದೆ, ಅದೇ ಡೇಟಾ ಮೇಲೆ.
ಅದೇ ಡೇಟಾ ಮೇಲೆ ವರದಿ.
ನಾವು ಸರ್ಕಾರಕ್ಕೆ ವರದಿ ಕೊಡುವಂಥದ್ದು ಮಾತ್ರ ನಮ್ಮ ಜವಾಬ್ದಾರಿ, ಉಳಿದಂತೆ ಸರ್ಕಾರಕ್ಕೆ ಬಿಟ್ಟಿದ್ದು.
ಓಕೆ, ಹಾಗಾದ್ರೆ ಕಾಯ್ಬೇಕೀಗ ಸರ್ಕಾರ ಅದನ್ನ ಹೊರ ಇದು ಮಾಡುವವರೆಗೂ.
ಸರ್ಕಾರ ಹೌದು. ವಿರೋಧ ಯಾರು ಮಾಡಲಿಲ್ಲ.